ಸುವರ್ಣ ನ್ಯೂಸ್ನ ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ ಅಂತ ಸುಳ್ಳು ಸುದ್ದಿನ ಬಗ್ಗೊಳ್ತಾ ಇದ್ದಾನೆ ಬಾಣಲಿದ್ದಲೇ ಅಜಿತ್ ಜೈನ್ ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ ಎಷ್ಟು ಸುಳ್ಳು ಬಗಿಲ್ತಿಯಾ ಇನ್ನು ಎಷ್ಟು ವಿಷ ತುಂಬಿಕೊಂಡಿದ್ಯಾ ನೀನ್ ನಿನ್ನೆ ಸಂಜೆ ನಾಲ್ಕು ವರೆ ಹಾಗೆ ಸೌಜನ್ಯ ಅವರ ಮನೆಗೆ ಬಿಗ್ ಬಾಸ್ ಖ್ಯಾತಿಯ ರಜತ್ ಅವರು ಹೋಗಿದ್ದಾರೆ ಅನ್ನುವಂತಹ ವಿಷಯ ಗೊತ್ತಾದಾಗ ಯುನೈಟೆಡ್ ಮೀಡಿಯಾ ನಮ್ ಅಭಿ ರಾಂಪೇಜ್ ನ ಅಜಯ್ ಸಂಚಾರಿ ಸ್ಟುಡಿಯೋಸ್ ನ ಸಂತೋಷ್ ಇವರು ರಜತ್ ಅವರದ್ದ ಒಂದು ಇಂಟರ್ವ್ಯೂ ತಗೊಳ್ಳೋಣ ಅಂತ ಸೌಜನ್ಯ ಅವರ ಮನೆ ಹತ್ರ ಹೋಗಿರ್ತಾರೆ ಹಾಗೆ ಸಡನ್ಲಿ ಈ ಡಿ ಅವರು ನಕಲಿ ದೇವ ಹಾಗೂ ಅವನ ತಗಡು ತಮ್ಮನ ಚೇಲಗಳು ಸುಮಾರು ಐವತ್ತಕ್ಕಿಂತ ಹೆಚ್ಚು ಹೆಚ್ಚು ಜನ ಒಟ್ಟಿಗೆ ಬಂದು ನಮ್ಮ ಯೂಟ್ಯೂಬರ್ಸ್ ಯುನೈಟೆಡ್ ಮೀಡಿಯಾ ನ ಅಭಿ ಅಜಯ್ ಸಂತೋಷ್ ಅವರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಪಾಪ ಇವತ್ತು ಅವರು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿರುವಂತಹ ಸ್ಥಿತಿ ನೋಡಿದ್ರೆ ಮನ್ಸಿಗೆ ತಡ್ಕೊಳಕ್ ಆಗದಿರಷ್ಟು ನೋವಾಗ್ತಿದೆ ಅವನು ಅಭಿ ಗುಬ್ಬಚ್ಚಿ ಅಷ್ಟು ಜೀವ ಒಂದು ಅವನ ಹತ್ತರಿಂದ ಹದಿನೈದು ಜನ ಸೇರ್ಕೊಂಡು ಹೆಂಗ್ ಹೊಡೆದಿದ್ದಾರೆ ಅಂದ್ರೆ ಪೈಪ್ ತಗೊಂಡು ಸುಮಾರು ಸತಿ ತಲೆಗೆ ಹೊಡೆದಿದ್ದಾರೆ ಕಾಲಲ್ಲ ಹಾಕೊಂಡು ತುಳಿದಿದ್ದಾರೆ ಅವ್ನು ಎಷ್ಟೇ ಕೈ ಮುಗಿದ್ರು ಕಾಲ್ ಮುಗುದ್ರು ಬಿಡದೆ ನೆಲಕ್ ಹಾಕಿ ಕಾಳ್ ಕಾಲಲ್ ತುಳಿದಾರ ಸೊ ಇಷ್ಟೆಲ್ಲ ಯಾಕೆ ಈ ಹಲ್ಲೆ ಎಲ್ಲಾ ಯಾಕೆ ಯಾಕಂದ್ರೆ ಈ ಮೂರು ಜನ ಸೌಜನ್ಯ ಕೇಸಿಂದ ಹಿಡಿದು ಇವತ್ತಿನ ಎಸ್ಐಟಿ ತನಿಖೆ ತನಿಖೆವರೆಗೂ ನಿಷ್ಪಕ್ಷಪಾತವಾಗಿ ವರದಿ ಮಾಡ್ತಾ ಬಂದಿದ್ದಾರೆ ಆ ತಗಡು ನಕಲಿ ದೇವ ಮಾನವ ಹಾಗೂ ತಗಡು ತಮ್ಮನ ನಿಜವಾದ ಮುಖವಾಡಗಳು ಆಚೆ ಬರ್ತಿದಾವಲ್ಲ ಸೊ ಇವತ್ತು ತನ್ನ ಸಾಕಿರುವಂತಹ ಗುಂಡಗಳು ತನ್ನ ಸಾಕಿರುವಂತಹ ಚೇಲಗಳನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಕಳಿಸಿದಾರ ಇನ್ನು ಆ ಸುವರ್ಣ ನ್ಯೂಸ್ ನ ತಲೆ ಅಜಿತ್ ಜೈನ್ ಯೂಟ್ಯೂಬರ್ಸ್ ಮೇಲೆ ಆಗಿರುವಂತಹ ಹಲ್ಲೆನ ತಿರುಗಿಸಿ ಸುವರ್ಣ ನ್ಯೂಸ್ ನ ಪತ್ರ ಕರ್ತರ ಮೇಲೆ ಹಲ್ಲೆ ಆಗಿದೆ ಅಂತ ಸುಳ್ಳು ಸುದ್ದಿನ ಬೊಗಳ್ತಾ ಬಗ್ಗ ಬಾಳ್ಲಿದ್ದಲ್ಲಿ ಅಜಿತ್ ಜೈನ್ ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ ಎಷ್ಟು ಸುಳ್ಳು ಬಗ್ತಿಯಾ ಇನ್ನು ಎಷ್ಟು ವಿಷ ತುಂಬಿಕೊಂಡಿದ್ಯಾ ನೀನು ನಿನ್ ಚಾನ ನ್ಯೂಸ್ ರಿಪೋರ್ಟರ್ಸ್ ಯಾರು ಹೊಡೆದೇ ಇಲ್ಲ ಅವ್ರ ಮೇಲೆ ಒಂದು ಗಾಯ ಅಲ್ಲ ಒಂದ್ ಚಿಕ್ಕ ಸ್ಕ್ರಾಚ್ ಕೂಡ ಇಲ್ಲ ಇದನ್ನ ನಾನಲ್ಲ ಹಾಸ್ಪಿಟಲ್ ನ ಮೆಡಿಕಲ್ ರಿಪೋರ್ಟ್ ಹೇಳ್ತಾ ಇದೆ ಇವತ್ತು ಯೂಟ್ಯೂಬರ್ಸ್ ಮೇಲೆ ಆಗಿರುವಂತಹ ಹಲ್ಲೆ ಇದು ನಾರ್ಮಲ್ ಹಲ್ಲೆ ಅಲ್ಲ ಮಾರಣಾಂತಿಕ ಹಲ್ಲೆ ಪೊಲೀಸ್ ಅವರು ಬರೋದು ಚೂರ್ ಏನಾದರೂ ಲೇಟ್ ಆಗಿದ್ರೆ ಮೂರು ಜನ ಸಾಯ್ತಾ ಇದ್ರು ಹಾಗಂತ ಪೊಲೀಸ್ ಅವರು ಸ್ಪಾಟ್ ಬಂದ ತಕ್ಷಣ ಏನ್ ಸಿಚುವೇಶನ್ ಎಲ್ಲ ಕಂಟ್ರೋಲ್ ಅಲ್ಲಿ ಬಂದಿಲ್ಲ ಪೊಲೀಸ್ ಅವ್ರ ಮೇಲೆ ಆ ಡಿ ಗ್ಯಾಂಗ್ ಅವರು ಹಲ್ಲೆ ಮಾಡಿದರೆ ಕಲ್ ತೂರಾಟ ಮಾಡಿದ್ದಾರೆ ಅಲ್ಲಿದ್ದಂತಹ ಎಷ್ಟೋ ಎಷ್ಟು ವೆಹಿಕಲ್ಸ್ ನ ಡ್ಯಾಮೇಜ್ ಮಾಡಿದ್ದಾರೆ ಲಿಟ್ರಲಿ ಗೂಂಡಗಳಿಗಿಂತ ವರ್ಸ್ಟ್ ಬಿಹೇವಿಯರ್ ಈ ಡಿ ಗ್ಯಾಂಗ್ ಅವರು ಅನ್ಹ್ಯೂಮನ್ ಆಗಿ ಬಿಹೇವ್ ಮಾಡಬಹುದು ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಹೊಡಿಬಹುದು ಅದೇನು ತೊಂದರೆ ಆಗಲ್ಲ ಆದ್ರೆ ನಾವುಗಳು ಯಾರಾದ್ರೂ ನ್ಯಾಯಪರ ಧ್ವನಿ ಬಿಟ್ರೆ ದೇವಸ್ಥಾನನ ಮುಂದೆ ತರ್ತಾರೆ ಕ್ಷೇತ್ರಕ್ಕೆ ಅಪಮಾನ ಮಾಡ್ತಿದ್ದಾರೆ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಟೀಕೆಗಳು ಮಾಡ್ತಾರೆ ನೋಡಿ ಒಂದು ಅರ್ಥ ಮಾಡಿಕೊಡಿ ಇದೆಲ್ಲಾನು ಎಸ್ ಐ ಡಿ ತನಿಖೆನ ಅಂತ ಆ ನಕಲಿ ದೇವ ಮಾನವ ಹಾಗೂ ಅವನು ತಗಡು ತಮ್ಮ ನಡೆಸ್ತಿರುವಂತಹ ಪ್ಲಾನಿಂಗ್ ಸೈಟಿ ತನಿಖೆ ತುಂಬಾ ಒಳ್ಳೇದಾಗಿ ನಡೀತಾ ಇದೆ ಸತ್ಯ ಹೊರಗ್ ಬಂದೇ ಬರುತ್ತೆ ಆ ಸತ್ಯ ಹೊರಗ್ ಬರ್ಬಾರ್ದು ಅಂತ ಈ ನಕಲಿ ದೇವ ಮಾನವ ಹಾಗೂ ಅವನು ತಗಡು ತಮ್ಮ ಈ ಪ್ಲಾನಿಂಗ್ ನ ನಡೆಸ್ತಾ ಇರೋದು ಸೊ ಈಗ್ಲಾದ್ರೂ ಜನ ಅರ್ಥ ಮಾಡ್ಕೋಬೇಕು ಇಲ್ಲಿ ಯಾರು ನ್ಯಾಯಪರ ಇದಾರೆ ಯಾರು ಅನ್ಯಾಯತ್ ಪರ ಇದ್ದಾರೆ ಸುವರ್ಣ ನ್ಯೂಸ್ ನ ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ ಅಂತ ಸುಳ್ಳು ಸುದ್ದಿನ ಬಗ್ಗೊಳ್ತಾ ಇದ್ದಾನೆ ಬಾಂಡ್ಲಿ ತಲೆ ಅಜಿತ್ ಜೈನ್ ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ ಎಷ್ಟು ಸುಳ್ಳು ಬಗ್ತಿಯಾ ಇನ್ನು ಎಷ್ಟು ವಿಷ ತುಂಬಿಕೊಂಡಿದ್ಯಾ ನಿನ್ನೆ ಸಂಜೆ ನಾಲ್ಕು ವರೆ ಹಾಗೆ ಸೌಜನ್ಯ ಅವರ ಮನೆಗೆ ಬಿಗ್ ಬಾಸ್ ಖ್ಯಾತಿಯ ರಜತ್ ಅವರು ಹೋಗಿದ್ದಾರೆ ಅನ್ನುವಂತಹ ವಿಷಯ ಗೊತ್ತಾದಾಗ ಯುನೈಟೆಡ್ ಮೀಡಿಯಾ ನಮ್ ಅಭಿ ಕೂಡ್ಲಾರ್ಯಾಮ್ ಪೇಜ್ ನ ಅಜಯ್ ಸಂಚಾರಿ ಸ್ಟುಡಿಯೋಸ್ ನ ಸಂತೋಷ್ ಇವರು ರಜತ್ ಅವರದ್ದ ಒಂದು ಇಂಟರ್ವ್ಯೂ ತಗೊಳ್ಳೋಣ ಅಂತ ಸೌಜನ್ಯ ಅವರ ಮನೆ ಹತ್ರ ಹೋಗಿರ್ತಾರೆ ಹಾಗೆ ಸಡನ್ಲಿ ಈ ಡಿಗನ್ ಅವರು ನಕಲಿ ದೇವ ಮಾನವ್ವ ಹಾಗೂ ಅವನ ತಗಡು ತಮ್ಮನ ಚೇಲಗಳು ಸುಮಾರು ಐವತ್ತಕ್ಕಿಂತ ಹೆಚ್ಚು ಜನ ಒಟ್ಟಿಗೆ ಬಂದು ನಮ್ಮ ಯೂಟ್ಯೂಬರ್ಸ್ ಯುನೈಟೆಡ್ ಮೀಡಿಯಾ ನ ಅಭಿ ಅಜಯ್ ಸಂತೋಷ್ ಅವ್ರ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ ಪಾಪ ಇವತ್ತು ಅವರು ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿರುವಂತಹ ಸ್ಥಿತಿ ನೋಡಿದ್ರೆ ಮನ್ಸಿಗ್ ತಡ್ಕೊಳಕ್ ಆಗದಿರಷ್ಟು ನೋವಾಗ್ತಿದೆ ಅವನು ಅಭಿ ಗುಬ್ಬಚ್ಚಿ ಅಷ್ಟು ಜೀವ ಒಂದು ಅವ್ನ ಹತ್ತರಿಂದ ಹದಿನೈದು ಜನ ಸೇರ್ಕೊಂಡು ಹೆಂಗ್ ಹೊಡೆದಿದ್ದಾರೆ ಅಂದ್ರೆ ಪೈಪ್ ತಗೊಂಡು ಸುಮಾರು ಸತಿ ತಲೆಗೆ ಹೊಡೆದಿದ್ದಾರೆ ಕಾಲಲ್ಲಿ ಹಾಕೊಂಡು ತುಳಿದಿದ್ದಾರೆ ಅವ್ನು ಎಷ್ಟೇ ಕೈ ಮುಗುದ್ರು ಕಾಲ್ ಮುಗುದ್ರು ಬಿಡದೆ ನೆಲಕ್ ಹಾಕಿ ಕಾಳ ಕಾಲಲ್ಲಿ ತುಳಿದಿದ್ದಾರೆ ಸೊ ಇಷ್ಟೆಲ್ಲ ಯಾಕೆ ಈ ಹಲ್ಲೆ ಎಲ್ಲ ಯಾಕೆ ಯಾಕಂದ್ರೆ ಈ ಮೂರು ಜನ ಸೌಜನ್ಯ ಕೇಸಿಂದ ಹಿಡಿದು ಇವತ್ತಿನ ಎಸ್ಐಟಿ ಟಿ ವರ್ಗೂ ನಿಷ್ಪಕ್ಷಪಾತವಾಗಿ ವರದಿ ಮಾಡ್ತಾ ಬಂದಿದ್ದಾರೆ ಆ ತಗಡು ನಕಲಿ ದೇವ ಮಾನವ ಹಾಗೂ ತಗಡು ತಮ್ಮನ ನಿಜವಾದ ಮುಖವಾಡಗಳು ಆಚೆ ಬರ್ತಿದಾವಲ್ಲ ಸೊ ಇವತ್ತು ತನ್ನ ಸಾಕಿರುವಂತಹ ಗುಂಡಗಳು ತನ್ನ ಸಾಕಿರುವಂತಹ ಚೇಲಗಳನ್ನ ಅಟ್ಯಾಕ್ ಮಾಡ್ಲಿಕ್ಕೆ ಕಳಿಸಿದ ಇನ್ನು ಆ ಸುವರ್ಣ ನ್ಯೂಸ್ ನ ತಲೆ ಅಜಿತ್ ಜೈನ್ ಯೂಟ್ಯೂಬರ್ಸ್ ಮೇಲೆ ಆಗಿರುವಂತಹ ಹಲ್ಲೆನ ತಿರುಗಿಸಿ ಸುವರ್ಣ ನ್ಯೂಸ್ ನ ಪತ್ರಕರ್ತರ ಮೇಲೆ ಹಲ್ಲೆ ಆಗಿದೆ ಅಂತ

ನಾಚಿಕೆ ಆಗ್ಬೇಕು ನಿನ್ ಜನ್ಮಕ್ಕೆ ಎಷ್ಟು ಸುಳ್ಳು ಕೊಬ್ಬಲ್ತಿಯಾ ಇನ್ನು ಎಷ್ಟು ವಿಷ ತುಂಬಿದ್ಯಾ ನೀನು ನಿಮ್ ನ ನ್ಯೂಸ್ ರಿಪೋರ್ಟರ್ಸ್ ಗೆ ಯಾರು ಹೊಡೆದೇ ಇಲ್ಲ ಅವ್ರ ಮೇಲೆ ಒಂದು ಗಾಯ ಅಲ್ಲ ಒಂದ್ ಚಿಕ್ಕ ಸ್ಕ್ರಾಚ್ ಕೂಡ ಇಲ್ಲ ಇದನ್ನ ನಾನಲ್ಲ ಹಾಸ್ಪಿಟಲ್ ನ ಮೆಡಿಕಲ್ ರಿಪೋರ್ಟ್ ಹೇಳ್ತಾ ಇದೆ ಇವತ್ತು ಯೂಟ್ಯೂಬರ್ಸ್ ಮೇಲೆ ಆಗಿರುವಂತಹ ಹಲ್ಲೆ ಇದು ನಾರ್ಮಲ್ ಹಲ್ಲೆ ಅಲ್ಲ ಮಾರಣಾಂತಿಕ ಹಲ್ಲೆ ಪೊಲೀಸ್ ಅವರು ಬರೋದು ಚೂರ್ ಏನಾದ್ರು ಲೇಟ್ ಆಗಿದ್ರೆ ಮೂರು ಜನ ಸಾಯ್ತಾ ಇದ್ರು ಹಾಗಂತ ಪೊಲೀಸ್ ಅವರು ಸ್ಪಾಟ್ ಬಂದ ತಕ್ಷಣ ಏನ್ ಸಿಚುವೇಶನ್ ಎಲ್ಲ ಕಂಟ್ರೋಲ್ ಅಲ್ಲಿ ಬಂದಿಲ್ಲ ಪೊಲೀಸ್ ಅವ್ರ ಮೇಲೆ ಆ ಡಿ ಗ್ಯಾಂಗ್ ಅವರು ಹಲ್ಲೆ ಮಾಡಿದ್ದಾರೆ ಕಲ್ ತೂರಾಟ ಮಾಡಿದ್ದಾರೆ ಅಲ್ಲಿ ಎಷ್ಟೋ ಎಷ್ಟು ವೆಹಿಕಲ್ಸ್ ನ ಡ್ಯಾಮೇಜ್ ಮಾಡಿದ್ದಾರೆ ಲಿಟ್ರಲಿ ವರ್ಸ್ಟ್ ಬಿಹೇವಿಯರ್ ಈ ಡಿ ಗ್ಯಾಂಗ್ ಅನ್ ಅನ್ಹ್ಯೂಮನ್ ಆಗಿ ಬಿಹೇವ್ ಮಾಡಬಹುದು ದೇವಸ್ಥಾನಕ್ಕೆ ಬರುವಂತಹ ಭಕ್ತಾದಿಗಳಿಗೆ ಹೊಡಿಬಹುದು ಅದೇನು ತೊಂದರೆ ಆಗಲ್ಲ ಆದ್ರೆ ನಾವುಗಳು ಯಾರಾದ್ರೂ ನ್ಯಾಯಪರ ಧ್ವನಿ ದೇವಸ್ಥಾನ ಮುಂದೆ ತರ್ತಾರೆ ಕ್ಷೇತ್ರಕ್ಕೆ ಅಪಮಾನ ಮಾಡ್ತಿದ್ದಾರೆ ಅಪಪ್ರಚಾರ ಮಾಡ್ತಿದ್ದಾರೆ ಅಂತ ಟೀಕೆಗಳು ಮಾಡ್ತಾರೆ ನೋಡಿ ಒಂದು ಅರ್ಥ ಮಾಡಿಕೊಡಿ ಇದೆಲ್ಲಾನು ಎಸ್ ಐ ಡಿ ತನಿಖೆನ ನಿಲ್ಲಿಸಬೇಕು ಅಂತ ಆ ನಕಲಿ ದೇವ ಮಾನವ ಹಾಗೂ ತಗಡು ತಮ್ಮ ನಡೆಸ್ತಿರುವಂತಹ ಪ್ಲಾನಿಂಗ್ ಸಿಸೈಟಿ ತನಿಖೆ ತುಂಬಾ ಒಳ್ಳೇದಾಗ್ ನಡೀತಾ ಇದೆ ಸತ್ಯ ಹೊರಗ್ ಬಂದೇ ಬರುತ್ತೆ ಆ ಸತ್ಯ ಹೊರಗ್ ಬರ್ಬಾರ್ದು ಅಂತ ಈ ನಕಲಿ ದೇವ ಮಾನವ ಹಾಗೂ ಒಂದು ತಗಡು ತಮ್ಮ ಈ ಪ್ಲಾನಿಂಗ್ ನ ನಡೆಸ್ತಾ ಇರೋದು ಸೊ ಈಗ್ಲಾದ್ರೂ ಜನ ಅರ್ಥ ಮಾಡ್ಕೋಬೇಕು ಇಲ್ಲಿ ಯಾರು ನ್ಯಾಯಪರ ಇದ್ದಾರೆ ಯಾರು ಅನ್ಯಾಯಪರ ಇದ್ದಾರೆ